ಇಂದು ಕಥೆಯಲ್ಲಿ ನಾವು ಒಬ್ಬ ಬಡ ಚಿತ್ರಕಾರನಿಗೆ ಒಂದು ಮಾಯಾಜಾಲದ ಪೆನ್ಸಿಲ್ ಸಿಗುತ್ತದೆ ಎಂಬುದನ್ನು ನೋಡೋಣ. ಆ ಪೆನ್ಸಿಲ್ನಿಂದ ಯಾವ ಚಿತ್ರವನ್ನಾದರೂ ಬಿಡಿಸಿದರೆ ಅದು ನಿಜವಾಗಿಯೇ ಜೀವಂತವಾಗುತ್ತದೆ. ಆ ಪೆನ್ಸಿಲ್ನಿಂದ ಆ ಚಿತ್ರಕಾರನು ಲೋಕದ ಯಾವುದೇ ವಸ್ತುವನ್ನು ಪಡೆಯಬಹುದು. ಕಥೆಯ ಆರಂಭದಲ್ಲಿ ನಾವು ಹುವಾನ್ಗು ಎಂಬ ಚಿತ್ರಕಾರನನ್ನು ನೋಡುತ್ತೇವೆ. ಹುವಾನ್ಗು ತುಂಬಾ ಬಡವನಾಗಿದ್ದನು. ಅವನು ರಸ್ತೆಯ ಮೇಲೆ ಕುಳಿತುಕೊಂಡು ಅಲ್ಲಿಯೇ ಚಿತ್ರಗಳನ್ನು ಬಿಡುತ್ತಿದ್ದನು. ಹೌದಾದರೂ ಹುವಾನ್ಗು ಒಬ್ಬ ಉತ್ತಮ ಚಿತ್ರಕಾರನಾಗಿದ್ದರು. ಅವನು ದಿನವಿಡೀ ದುಡಿದು ಕೊನೆಗೆ ತನ್ನ ಹೊಟ್ಟೆ ತುಂಬಿಕೊಳ್ಳಲು ಸಾಕಷ್ಟು ಹಣವನ್ನು ಮಾತ್ರ ಗಳಿಸುತ್ತಿದ್ದನು. ಒಂದು ದಿನ ಹುವಾನ್ಗು ಬಳಿ ಬಹಳ ಪ್ರಸಿದ್ಧವಾದ ಲೆ ಕ್ವಾಕ್ ಎಂಬ ಕಲಾವಿದನು ಬರುತ್ತಾನೆ. ಅವನು ಹುವಾನ್ಗುಗೆ ತುಂಬಾ ಹಣವನ್ನು ಎಸೆದು ಕೊಡುತ್ತಾನೆ. ನಿಜವಾಗಿ ಲೆ ಕ್ವಾಕ್ ಒಬ್ಬ ಬಹಳ ಪ್ರಸಿದ್ಧ ಕಲಾವಿದನಾಗಿದ್ದನು. ಆದರೆ ಅವನು ಜನಪ್ರಿಯನಾಗಿದ್ದ ಚಿತ್ರಗಳಲ್ಲಿ ಒಂದನ್ನು ಅವನು ತಾನೇ ಬಿಡಲಿಲ್ಲ. ಬದಲಾಗಿ ಅವನು ಆ ಚಿತ್ರಗಳನ್ನು ಹುವಾನ್ಗುನಿಂದ ಬಿಡಿಸಿಕೊಳ್ಳುತ್ತಿದ್ದನು. ಅದಕ್ಕೆ ಬದಲಾಗಿ ಅವನು ಹುವಾನ್ಗುಗೆ ಸ್ವಲ್ಪ ಹಣವನ್ನು ಮಾತ್ರ ಕೊಡುತ್ತಿದ್ದನು. ಲೆ ಕ್ವಾಕ್ನ ಅಭಿಪ್ರಾಯದಲ್ಲಿ ಹುವಾನ್ಗುನ ಚಿತ್ರಗಳು ಅವನ ಜನಪ್ರಿಯತೆಯ ಕಾರಣದಿಂದಲೇ ಮಾರಾಟವಾಗುತ್ತವೆ, ಅವನ ಚಿತ್ರಗಳು ಚೆನ್ನಾಗಿವೆ ಎಂಬ ಕಾರಣದಿಂದ ಅಲ್ಲ. ಈಗ ಹುವಾನ್ಗು ತನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡು ತನ್ನ ಅಪಾರ್ಟ್ಮೆಂಟ್ಗೆ ಹೋಗುತ್ತಾನೆ. ಅಲ್ಲಿ ನಾವು ನೋಡಬಹುದು ಅವನಂತೆಯೇ ಹಲವಾರು ಚಿತ್ರಕಾರರು ರಸ್ತೆಯಲ್ಲಿ ಚಿತ್ರಗಳನ್ನು ಬಿಡುತ್ತಿದ್ದರೆಂದು. ವಾಸ್ತವದಲ್ಲಿ ಆ ನಗರದಲ್ಲಿ ಯಾರೂ ಪ್ರತಿಭೆಯನ್ನು ಗಮನಿಸುತ್ತಿರಲಿಲ್ಲ. ಬದಲಾಗಿ ಜನರು ಯಾವನು ಜನಪ್ರಿಯನಾಗಿದ್ದಾನೋ ಅವನ ಬಳಿಗೆ ಹೋಗುತ್ತಿದ್ದರು. ಲೆಕ್ವಾಕ್ ಲಾಭ ಪಡೆಯುತ್ತಿದ್ದ ಏನೋ. ಈಗ ಹುವಾನ್ಗು ತನ್ನ ಚಿತ್ರಗಳನ್ನು ತೆಗೆದುಕೊಂಡು ಜಾವೋನ ಬಳಿಗೆ ಹೋಗುತ್ತಾನೆ. ಜಾವೋ ಅಲ್ಲಿ ಇರುವ ಒಂದು ಸ್ಥಳೀಯ ಕಲಾ ಗ್ಯಾಲರಿಯ ಮಾಲೀಕನಾಗಿದ್ದ. ಜಾವೋಗೆ ಹುವಾನ್ಗುನ ಚಿತ್ರಗಳನ್ನು ಖರೀದಿಸುವಲ್ಲಿ ಆಸು ಆಸಕ್ತಿ ಇರಲಿಲ್ಲ, ಏಕೆಂದರೆ ಅವನ ಅಭಿಪ್ರಾಯದಲ್ಲಿ ಹುವಾನ್ಗುನ ಚಿತ್ರಗಳು ಸಂಪೂರ್ಣವಾಗಿ ವ್ಯರ್ಥವಾಗಿದ್ದವು. ಜಾವೋ ಹುವಾನ್ಗುಗೆ ಹೇಳುತ್ತಾನೆ, ಅವನ ಕಲಾ ಗ್ಯಾಲರಿಯಲ್ಲಿ ಕೇವಲ ಲೆಕ್ವಾಕ್ನ ಚಿತ್ರಗಳೇ ಇವೆ, ಏಕೆಂದರೆ ಲೆಕ್ವಾಕ್ ತುಂಬಾ ಉತ್ತಮ ಚಿತ್ರಗಳನ್ನು ಬಿಡುತ್ತಾನೆ. ಆದರೆ ಜಾವೋಗೆ ಗೊತ್ತಿರಲಿಲ್ಲ ಆ ಚಿತ್ರಗಳನ್ನು ಕೂಡ ಹುವಾನ್ಗುನೇ ಬಿಡಿಸಿದ್ದಾನೆ ಎಂಬುದು. ಲೆಕ್ವಾಕ್ ಅವುಗಳನ್ನು ಕೇವಲ ಮಾರಾಟ ಮಾಡಿದನು. ಆದರೆ ಹುವಾನ್ಗು ಈ ಸತ್ಯವನ್ನು ಬಹಿರಂಗಪಡಿಸಲಾಗಲಿಲ್ಲ, ಏಕೆಂದರೆ ಅದಕ್ಕಾಗಿ ಅವನು ಹಣವನ್ನು ಪಡೆಯುತ್ತಿದ್ದ. ಏಕೆಂದರೆ ಅವನು ತನ್ನ ಚಿತ್ರಗಳನ್ನು ತನ್ನ ಹೆಸರಿನಲ್ಲಿ ಮಾರಲು ಪ್ರಾರಂಭಿಸಿದರೆ ಅವನ ಚಿತ್ರಗಳನ್ನು ಯಾರೂ ಖರೀದಿಸುವುದಿಲ್ಲ. ಈಗ ಹುವಾಂಗು ಅಲ್ಲಿನಿಂದ ಹೊರಟು ಹೋಗುತ್ತಾನೆ ಮತ್ತು ದಾರಿಯಲ್ಲಿ ಅವನಿಗೆ ಇಬ್ಬರು ಪುರುಷರು ಸಿಗುತ್ತಾರೆ. ಅವರು ಒಂದು ಕುರುಡು ಹುಡುಗಿಯನ್ನು ಕಿರುಕುಳ ನೀಡುತ್ತಿದ್ದರು. ಆ ಹುಡುಗಿಯ ಹೆಸರು ಶಾವೋಯಿಂಗ್. ಹುವಾನ್ಗು ಅವಳನ್ನು ರಕ್ಷಿಸಲು ಪ್ರಯತ್ನಿಸುತ್ತಾನೆ, ಆದರೆ ಬದಲಿಗೆ ಆ ಇಬ್ಬರು ಹುಡುಗರು ಹುವಾನ್ಗುನನ್ನೇ ಹೊಡೆಯುತ್ತಾರೆ. ಶಾವೋಯಿಂಗ್ ಅಲ್ಲಿ ಒಬ್ಬಳೇ ಇದ್ದಳು. ಆದ್ದರಿಂದ ಹುವಾನ್ಗು ಅವಳನ್ನು ತನ್ನ ಅಪಾರ್ಟ್ಮೆಂಟ್ಗೆ ಕರೆದುಕೊಂಡು ಹೋಗುತ್ತಾನೆ ಮತ್ತು ಅವನಿಂದ ಅವಳಿಗೆ ಹೊಡೆಯಲ್ಪಟ್ಟದ್ದು ಅವಳ ಕಾರಣದಿಂದ ಎಂಬುದನ್ನು ಹೇಳುವುದಿಲ್ಲ. ಮುಂದಿನ ದಿನ ಹುವಾನ್ಗು ಶಾವೋಯಿಂಗ್ಗೆ ಹೀಲ್ಸ್ ಗಿಫ್ಟ್ ಮಾಡುತ್ತಾನೆ. ಶಾವೋಯಿಂಗ್ ಯಾವಾಗಲೂ ಇಂತಹ ಹೀಲ್ಸ್ ಅನ್ನು ಖರೀದಿಸಲು ಇಚ್ಛಿಸುತ್ತಿದ್ದಳು, ಆದರೆ ಅವಳಿಗೆ ಅವುಗಳನ್ನು ಕೊಳ್ಳಲು ಎಂದಿಗೂ ಸಾಕಷ್ಟು ಹಣ ಇರಲಿಲ್ಲ. ಆ ಹೀಲ್ಸ್ ಅನ್ನು ಪಡೆದಾಗ ಅವಳು ತುಂಬಾ ಸಂತೋಷವಾಗುತ್ತಾಳೆ ಮತ್ತು ಅವರಿಬ್ಬರ ಬಾಂಡ್ ಕೂಡ ತುಂಬಾ ಉತ್ತಮವಾಗಿತ್ತು. ಅವರು ಇಬ್ಬರು ಸ್ವಲ್ಪ ಮಾತುಕತೆ ನಡೆಸುವ ಮೊದಲು ಮಂಗ್ಪಾ ಎದ್ದುಕೊಳ್ಳುತ್ತಾನೆ. ಮಂಗ್ಪಾ ಹುವಾನ್ಗುನ ರೂಮ್ಮೇಟ್ ಆಗಿದ್ದಾನೆ ಮತ್ತು ಅವನು ಕೂಡ ಅವನಂತೆ ಒಬ್ಬ ಚಿತ್ರಕಾರನು. ಮಂಗ್ಪಾ ಮತ್ತು ಹುವಾನ್ಗು ಮೆಟ್ಟಿಲಿನ ಮೇಲೆ ಹೋಗಿ ಡ್ರಿಂಕ್ ಮಾಡುತ್ತಿದ್ದರು. ಅವರಿಬ್ಬರು ತಮ್ಮ ಬಡತನದ ಜೀವನದಿಂದ ಬೇಸತ್ತಿದ್ದರು. ಮಂಗ್ಪಾ ಯಾವಾಗಲೂ ತುಂಬಾ ಶ್ರೀಮಂತನಾಗಬೇಕೆಂದು ಬಯಸುತ್ತಿದ್ದ. ಅದೇ ಸಮಯದಲ್ಲಿ ಹುವಾನ್ಗು ಕೇವಲ ಜನಪ್ರಿಯ ಕಲಾವಿದನಾಗಬೇಕೆಂದು ಬಯಸುತ್ತಿದ್ದ. ಅವರು ಇಬ್ಬರೂ ನಶೆಯಲ್ಲಿದ್ದಾಗಲೇ ಆ ಮೆಟ್ಟಿಲಿನ ಮೇಲೆ ಮಲಗಿಬಿಡುತ್ತಾರೆ. ರಾತ್ರಿ ಸ್ವಲ್ಪ ಶಬ್ದದಿಂದ ಹುವಾನ್ಗುಗೆ ಕಣ್ಣು ತೆರೆಯುತ್ತದೆ ಮತ್ತು ಅವನು ಆಕಾಶವನ್ನು ನೋಡಿದಾಗ ಅವನಿಗೆ ಆಶ್ಚರ್ಯವಾಗುತ್ತದೆ, ಏಕೆಂದರೆ ಅವನು ಆಕಾಶದಲ್ಲಿ ಒಂದು ಎಲಿಯನ್ ಸ್ಪೇಸ್ಶಿಪ್ ಅನ್ನು ನೋಡುತ್ತಾನೆ.
ಅವನು ಆ ಸ್ಪೇಸ್ಶಿಪ್ನ ಹಿಂದೆ ಹೋಗುತ್ತಾನೆ ಮತ್ತು ಆ ಸ್ಪೇಸ್ಶಿಪ್ನೊಳಗಿಂದ ಮೂವರು ಎಲಿಯನ್ಸ್ ಹೊರಬಂದಿರುವುದನ್ನು ನೋಡುತ್ತಾನೆ. ಅವನು ವಿಡಿಯೋ ಮಾಡಲು ತನ್ನ ಫೋನ್ ಅನ್ನು ಹೊರತೆಗೆದುಕೊಳ್ಳುತ್ತಾನೆ, ಆದರೆ ಆಗಲೇ ಆ ಎಲಿಯನ್ಸ್ ಅಲ್ಲಿ ಇರುತ್ತದೆ. ಆದರೆ ಹುವಾನ್ಗು ನೋಡುತ್ತಾನೆ, ಆ ಏಲಿಯನ್ಸ್ಗಳ ಬಳಿ ಏನೋ ವಸ್ತು ಅಲ್ಲಿ ಬಿದ್ದಿದೆ. ಅವನು ಅದಕ್ಕೆ ಹತ್ತಿರ ಹೋಗಿದಾಗ ಅದು ಪೆನ್ಸಿಲ್ ಹೋಲುವ ವಸ್ತುವಾಗಿತ್ತು. ಮುಂದಿನ ಬೆಳಗ್ಗೆ ಹುವಾನ್ಗು ಎದ್ದಾಗ ಆ ಪೆನ್ಸಿಲ್ ನೋಡುತ್ತಾನೆ, ಆದರೆ ಅದನ್ನು ಏನು ಮಾಡಬೇಕು ಎಂಬುದು ಅವನಿಗೆ ಅರ್ಥವಾಗುವುದಿಲ್ಲ. ಆದರೆ ಆಗಲೇ ಅವನು ಆ ಪೆನ್ಸಿಲ್ ಅನ್ನು ಶಾರ್ಪನರ್ನೊಳಗೆ ಹಾಕಿ ಶಾರ್ಪ್ ಮಾಡಿಕೊಳ್ಳುತ್ತಾನೆ ಮತ್ತು ನಂತರ ತನ್ನ ಕ್ಯಾನ್ವಾಸ್ ತೆಗೆದುಕೊಂಡು ಪ್ರತಿದಿನದಂತೆ ರಸ್ತೆಗೆ ಹೋಗುತ್ತಾನೆ. ಪೆನ್ಸಿಲ್ ಅನ್ನು ಪರೀಕ್ಷಿಸಲು ಹುವಾನ್ಗು ಒಂದು ಸೇಬಿನ ಚಿತ್ರವನ್ನು ಬಿಡುತ್ತಾನೆ ಮತ್ತು ಅವನು ಆ ಚಿತ್ರವನ್ನು ಮುಗಿಸಿದ ಕ್ಷಣದಲ್ಲೇ ಆ ಸೇಬು ನಿಜವಾಗಿಯೇ ರೂಪುಗೊಳ್ಳುತ್ತದೆ. ಇದು ನೋಡಿದ ಹುವಾನ್ಗುಗೆ ತುಂಬಾ ದೊಡ್ಡ ಶಾಕ್ ಆಗುತ್ತದೆ. ಅವನು ಆ ಸೇಬನ್ನು ಎತ್ತಿಕೊಂಡು ತಿನ್ನಲು ಪ್ರಯತ್ನಿಸುತ್ತಾನೆ ಮತ್ತು ಅದು ತಿನ್ನಲು ನಿಜವಾದ ಸೇಬಿನಂತೆಯೇ ಇತ್ತು. ಇದು ನೋಡಿ ಅವನು ತುಂಬಾ ಶಾಕ್ ಆಗಿದ್ದನು. ಅವನು ಓಡಿಕೊಂಡು ಮಿಂಗ್ ಫಾ ಅವರ ಬಳಿಗೆ ಹೋಗುತ್ತಾನೆ. ಅವನು ಮಿಂಗ್ ಫಾ ಅವರಿಗೆ ಎಲ್ಲಾ ವಿಷಯವನ್ನು ವಿವರಿಸುತ್ತಾನೆ, ಆದರೆ ಮಿಂಗ್ ಫಾ ಅವನ ಮಾತುಗಳನ್ನು ನಂಬುವುದಿಲ್ಲ. ಅದನ್ನು ಸಾಬೀತುಪಡಿಸಲು ಹುವಾನ್ಬು ಕಾಗದದ ಮೇಲೆ ಒಂದು ಚಿನ್ನದ ಬಾರ್ ಚಿತ್ರಿಸುತ್ತಾನೆ. ಆದರೆ ಸ್ವಲ್ಪ ಸಮಯ ಕಾಯ್ದರೂ ಆ ಚಿನ್ನದ ಬಾರ್ ನಿಜವಾಗಿಯೇ ರೂಪುಗೊಳ್ಳುವುದಿಲ್ಲ. ಮಿಂಗ್ ಫಾ ಅವರಿಗೆ ಹುವಾನ್ಬು ಹುಚ್ಚನಾಗಿದ್ದಾನೆ ಎಂದು ಅನಿಸುತ್ತದೆ. ಆದ್ದರಿಂದ ಅವರು ಆ ಕಾಗದವನ್ನು ಹಿಡಿದು ಹೊರಗೆ ಎಸೆಯುತ್ತಾರೆ. ಆಗಲೇ ಕೆಳಗಿನಿಂದ ಒಬ್ಬ ವ್ಯಕ್ತಿಯ ಕೂಗು ಕೇಳಿಸುತ್ತದೆ. ಆ ಕಾಗದದಿಂದ ನಿಜವಾಗಿಯೇ ಚಿನ್ನದ ಇಟ್ಟಿಗೆ ಹೊರಬಂದು ಆ ವ್ಯಕ್ತಿಗೆ ತಾಗಿತ್ತು. ಈಗ ಮಿಂಗ್ ಫಾ ಅವರಿಗೂ ನಂಬಿಕೆ ಬರುತ್ತದೆ, ಅವರು ಯಾವುದೇನು ಕಾಗದದಲ್ಲಿ ಬಿಡಿಸುತ್ತಾರೋ ಅದು ನಿಜವಾಗಿಯೇ ರೂಪುಗೊಳ್ಳುತ್ತದೆ ಎಂಬುದು. ಅವರು ಇಬ್ಬರೂ ಆ ಪೆನ್ಸಿಲ್ ಅನ್ನು ತೊಡಕು ತೊಡಕಾಗಿ ಬಳಸೋಣ ಎಂದು ನಿರ್ಧರಿಸುತ್ತಾರೆ ಮತ್ತು ಇವರಿಗೆ ಅವರ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳಲು ತಯಾರಾಗುತ್ತಾರೆ. ಆ ಪೆನ್ಸಿಲ್ನೊಳಗೆ ಎಷ್ಟು ಶಕ್ತಿ ಇದೆ ಎಂದು ನೋಡಲು ಹುವಾನ್ಬು ಒಂದು ಮನೆ ಚಿತ್ರಿಸುತ್ತಾನೆ ಮತ್ತು ನೋಡುತ್ತಿದ್ದಂತೆ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ನಿಜವಾಗಿಯೇ ಒಂದು ದೊಡ್ಡ ಮನೆ ನಿರ್ಮಾಣವಾಗುತ್ತದೆ. ಆದರೆ ಅವನ ನೆರೆಹೊರೆಯವರು ಆ ಮನೆಯನ್ನು ಅಚಾನಕ್ ನಿರ್ಮಾಣವಾಗುತ್ತಿರುವುದನ್ನು ನೋಡಿದ್ದರು. ಅದರ ಕಾರಣದಿಂದ ಅವರು ಪೊಲೀಸರಿಗೆ ಕರೆ ಮಾಡುತ್ತಾರೆ. ಪೊಲೀಸರು ಅಲ್ಲಿ ಬರುತ್ತಾರೆ ಮತ್ತು ಆ ಮನೆಯನ್ನು ತನಿಖೆ ಮಾಡಲು ಪ್ರಾರಂಭಿಸುತ್ತಾರೆ. ಹುವಾನ್ ಗು ಮತ್ತು ಮಿಂಗ್ ಫಾ ಭಯಪಡುವರು. ಅವರಿಗೆ ಇಬ್ಬರು ಹಿಡಿಯಲ್ಪಡುವೆವು ಎಂದು ಅನಿಸುತ್ತದೆ. ಆಗಲೇ ಹುವಾನ್ ಗುಗೆ ಆ ಪೆನ್ಸಿಲ್ನೊಳಗೆ ಒಂದು ರಹಸ್ಯ ಬಟನ್ ಸಿಗುತ್ತದೆ. ಅವನು ಆ ಬಟನ್ ಒತ್ತಿದ ಕ್ಷಣಕ್ಕೆ ಅವನು ಬಿಡಿಸಿದ ಚಿತ್ರವು ಮಾಯವಾಗುತ್ತದೆ ಮತ್ತು ಆ ಮನೆ ಕೂಡ ನಿಜ ಜಗತ್ತಿನಿಂದ ಮಾಯವಾಗುತ್ತದೆ. ಈಗ ಆ ಇಬ್ಬರಿಗೆ ಈ ಪೆನ್ಸಿಲ್ನ ಶಕ್ತಿಯ ಬಗ್ಗೆ ಗೊತ್ತಾಯಿತು. ಅವರು ಈ ಪೆನ್ಸಿಲ್ನಿಂದ ಜಗತ್ತಿನ ಯಾವುದೇ ವಸ್ತುವನ್ನು ರಚಿಸಬಹುದು. ಅದಕ್ಕಾಗಿ ಮಿಂಗ್ ಫಾ ಹೇಳುತ್ತಾನೆ, ಇನ್ನು ಮುಂದೆ ನಾವು ಶ್ರೀಮಂತ ಜೀವನವನ್ನು ನಡೆಸೋಣ ಎಂದು. ಅವರು ಇಂದಿನವರೆಗೆ ಕನಸು ಕಂಡಿದ್ದ ಪ್ರತಿಯೊಂದು ವಸ್ತುವನ್ನು ರಚಿಸಲಿದ್ದಾರೆ. ಅದಾದ ನಂತರ ಹುವಾನ್ಗು ಇನ್ನೂರು ಕೋಟಿ ರೂಪಾಯಿಗಳನ್ನು ಸೆಳೆಯಲು ಪ್ರಯತ್ನಿಸುತ್ತಾನೆ. ಹಲವು ಬಾರಿ ಪ್ರಯತ್ನಿಸಿದ ನಂತರ ಅವನು ಕೊನೆಗೆ ಇನ್ನೂರು ಕೋಟಿ ರೂಪಾಯಿಗಳನ್ನು ಸೆಳೆಯುತ್ತಾನೆ. ಚಿತ್ರ ಬಿಡಿಸುವುದನ್ನು ಮುಗಿಸಿದ ಕ್ಷಣಕ್ಕೆ ಅವರ ಮನೆ ಸಂಪೂರ್ಣ ಹಣದಿಂದ ತುಂಬಿಬಿಡುತ್ತದೆ. ಅವರು ಹಣದ ಬ್ಯಾಗ್ಗಳನ್ನು ತುಂಬುತ್ತಾರೆ ಮತ್ತು ಮೊದಲಿಗೆ ತಮ್ಮ ಮನೆ ಮಾಲೀಕರಿಗೆ ಹಣವನ್ನು ಕೊಡುತ್ತಾರೆ, ಏಕೆಂದರೆ ಅವರು ಹಲವಾರು ತಿಂಗಳುಗಳಿಂದ ಬಾಡಿಗೆ ನೀಡಿರಲಿಲ್ಲ. ಅದಾದ ಮೇಲೆ ಅವರು ತಮ್ಮ ಎಲ್ಲ ನೆರೆಹೊರೆಯವರ ಬಾಡಿಗೆಯನ್ನು ಪಾವತಿಸುತ್ತಾರೆ. ಇಲ್ಲಿ ಅವರು ತಮ್ಮ ನೆರೆಹೊರೆಯವರ ಮುಂದಿನ ಒಂದು ನೂರು ವರ್ಷಗಳ ಬಾಡಿಗೆಯನ್ನು ಪಾವತಿಸುತ್ತಾರೆ. ಅವರು ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ, ಆದರೆ ಆ ಇಬ್ಬರು ಅವರಿಗಾಗಿ ಮಸೀಹಾರಂತೆ ಇದ್ದರು. ಅವರು ಇಬ್ಬರೂ ಬಹಳಷ್ಟು ಐಷಾರಾಮಿ ಕಾರುಗಳನ್ನು ಕೂಡ ಖರೀದಿಸುತ್ತಾರೆ. ರಾತ್ರಿ ಒಂದೇ ಹೊತ್ತಿನಲ್ಲಿ ಅವರ ಐಶ್ವರ್ಯವನ್ನು ನೋಡಿ ಅಲ್ಲಿನ ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಆ ಇಬ್ಬರಿಗೆ ಇದರಿಂದಲೂ ತೃಪ್ತಿ ಆಗುವುದಿಲ್ಲ ಮತ್ತು ಅವರು ಆಸ್ತಿ ಖರೀದಿಸಲು ಹೋಗುತ್ತಾರೆ. ಅಲ್ಲಿ ಅನಾಯಾಸವಾಗಿ ಅವರ ಭೇಟಿಯಾಗುತ್ತದೆ ಲೇಕ್ಮೂರ್ ಅವರೊಂದಿಗೆ.
ಲೇಕ್ಬೂರ್ ಅಂದರೆ ಅವನೇ ಹುವಾಂಗ್ ಅವರ ಚಿತ್ರಗಳನ್ನು ಖರೀದಿಸುತ್ತಿದ್ದ ಮತ್ತು ಅದಕ್ಕಾಗಿ ಅವನಿಗೆ ಸ್ವಲ್ಪ ಹಣವನ್ನು ಕೊಡುತ್ತಿದ್ದ. ಆ ಇಬ್ಬರ ಬಟ್ಟೆಗಳನ್ನು ನೋಡಿ ಲೇಕ್ಬೂರ್ ಅವರಿಗೆ ಈ ಇಬ್ಬರೂ ಶ್ರೀಮಂತರಂತೆ ನಟಿಸುತ್ತಿದ್ದಾರೆ ಎಂದು ಅನಿಸುತ್ತದೆ. ಆದರೆ ಅವರು ಅವನ ಮುಂದೆ ಅಲ್ಲಿ ಎರಡು ಬಹಳ ದುಬಾರಿ ವಿಲ್ಲಾಗಳನ್ನು ನಗದು ಹಣದಲ್ಲಿ ಖರೀದಿಸುತ್ತಾರೆ. ಅವರು ಆ ಸಂಪೂರ್ಣ ಹಣವನ್ನು ನಗದು ರೂಪದಲ್ಲಿ ತಂದಿದ್ದರು. ಇದು ನೋಡಿ ಲೇಕ್ಬೂರ್ ಕೂಡ ತುಂಬಾ ಭಾರೀ ಆಘಾತಕ್ಕೆ ಒಳಗಾಗುತ್ತಾನೆ. ಕೆಲವು ದಿನಗಳ ನಂತರ ಹುವಾಂಗು ತನ್ನ ಹೊಸ ವಿಲ್ಲಾಗೆ ಶಾವಿಂಗ್ ಅನ್ನು ಕರೆದುಕೊಂಡು ಹೋಗುತ್ತಾನೆ. ಅವನು ಶಾವಿಂಗ್ಗಾಗಿ ಒಂದು ಆಶ್ಚರ್ಯವನ್ನು ಇಟ್ಟಿದ್ದ. ಪೂರ್ಣ ವಿಲ್ಲಾದೊಳಗೆ ಸ್ವಾಗತಕ್ಕಾಗಿ ಜನರು ನಿಂತಿದ್ದರು. ಅಲ್ಲಿ ನಮಗೆ ಮಿಂಗ್ಫಾ ಕೂಡ ತನ್ನ ಹೊಸ ಗೆಳತಿ ಟಿಯನ್ ಜೊತೆಗೆ ಕಾಣಿಸುತ್ತಾನೆ. ಮತ್ತು ಈಗ ಸಮಯ ಬಂದಿದೆ. ಹುವಾನ್ಗು ಎಲ್ಲರ ಮುಂದೆ ಶಾವಿಂಗ್ಗೆ ಪ್ರಪೋಸ್ ಮಾಡುತ್ತಾನೆ. ಆದರೆ ಶಾವಿಂಗ್ ಅವನ ಪ್ರಪೋಸಲ್ ಅನ್ನು ನಿರಾಕರಿಸುತ್ತಾಳೆ. ಹುವಾನ್ಗು ಶಾವಿಂಗ್ನ ಹಿಂದೆ ಹೋಗುತ್ತಾನೆ ಮತ್ತು ಅವಳನ್ನು ಅವಳು ಅವನ ಪ್ರಪೋಸಲ್ ಅನ್ನು ಏಕೆ ನಿರಾಕರಿಸಿದಳು ಎಂದು ಕೇಳುತ್ತಾನೆ. ಶಾವಿಂಗ್ ಅವನಿಗೆ ಹೇಳುತ್ತಾಳೆ ಅವಳು ಇಷ್ಟು ಶ್ರೀಮಂತಿಕೆಯ ಅರ್ಹಳಲ್ಲ ಎಂದು. ಅವಳು ತನ್ನನ್ನು ಹುವಾನ್ಗು ಹೀಗೊಂದು ಶ್ರೀಮಂತ ವ್ಯಕ್ತಿಯ ಜೊತೆಗೆ ಇರಲು ಯೋಗ್ಯಳಲ್ಲ ಎಂದು ಭಾವಿಸುತ್ತಾಳೆ. ಇದು ಕೇಳಿದ ನಂತರ ಹುವಾನ್ಗು ಶಾವಿಂಗ್ಗೆ ನಿಜವನ್ನು ಹೇಳುತ್ತಾನೆ. ಅವನು ಹೇಳುತ್ತಾನೆ, ಈ ಎಲ್ಲಾ ಶ್ರೀಮಂತಿಕೆ ಒಂದು ಪೆನ್ಸಿಲ್ನಿಂದ ಬಂದಿದೆ, ಅದು ಎಲಿಯನ್ ಸ್ಪೇಸ್ಶಿಪ್ನಿಂದ ಬಿದ್ದಿತ್ತು. ಅವನು ಅವಳಿಗೆ ಹೇಳುತ್ತಾನೆ, ಅವನು ಪೆನ್ಸಿಲ್ನಿಂದ ಏನೇನಾದರೂ ಚಿತ್ರಿಸಿದರೆ ಅದು ನಿಜವಾಗಿ ಬಿಡುತ್ತದೆ. ಆದರೆ ಶಾವಿಂಗ್ ಅವನ ಮಾತಿಗೆ ನಂಬಿಕೆ ಇಡುವುದಿಲ್ಲ. ಅವಳು ಅವನಿಗೆ ಹೇಳುತ್ತಾಳೆ, ಅವನು ಅವಳ ಕಣ್ಣುಗಳನ್ನು ಸರಿಪಡಿಸಬಲ್ಲವನಾದರೆ ಈ ಮಾತು ಸತ್ಯ ಎಂದು ಒಪ್ಪಿಕೊಳ್ಳುತ್ತಾಳೆ. ಮುಂದಿನ ದಿನ ಅವನು ಶಾವಿಂಗ್ನ ಕಣ್ಣುಗಳನ್ನು ರಚಿಸಲು ಪ್ರಯತ್ನಿಸುತ್ತಾನೆ. ಅವನು ಕಣ್ಣುಗಳನ್ನು ರಚಿಸುತ್ತಾನೆ, ಆದರೆ ಅವು ಅವಳ ಕಣ್ಣುಗಳಿಗೆ ಸರಿಯಾಗಿ ಹೊಂದಿಕೆಯಾಗುವುದಿಲ್ಲ. ಅದಾದ ಮೇಲೆ ಅವನು ಯೋಚನೆ ಮಾಡಿ ಶಾವಿಂಗ್ನನ್ನೇ ಚಿತ್ರಿಸುತ್ತಾನೆ. ಮುಂದಿನ ಐದು ಗಂಟೆಗಳ ಕಾಲ ಅವನು ಶಾವಿಂಗ್ನ ಚಿತ್ರವನ್ನೇ ಬಿಡಿಸುತ್ತಾನೆ. ಅವನು ಶಾವಿಂಗ್ನ ಚಿತ್ರದಲ್ಲಿ ಅವಳ ಕಣ್ಣುಗಳನ್ನು ಚಿತ್ರಿಸುತ್ತಾನೆ. ಕೆಲವು ಕ್ಷಣಗಳಲ್ಲಿ ಶಾವಿಂಗ್ ಕಾಣೆಯಾಗುತ್ತಾಳೆ. ಆದರೆ ತಕ್ಷಣವೇ ಅವಳು ಮತ್ತೆ ಬಂದು ಈ ಬಾರಿ ಅವಳ ಕಣ್ಣುಗಳು ಸಂಪೂರ್ಣವಾಗಿ ಸರಿಯಾಗಿದ್ದವು. ಕೆಲವು ದಿನಗಳ ನಂತರ ಅವರ ನಗರದಲ್ಲಿ ವಿಚಿತ್ರ ಘಟನೆಗಳು ನಡೆಯಲು ಪ್ರಾರಂಭವಾಗುತ್ತವೆ. ಉದಾಹರಣೆಗೆ, ಒಂದು ಪ್ರಸಿದ್ಧ ನಟಿಯ ಶೂಟಿಂಗ್ ಸಮಯದಲ್ಲಿ ಅವಳ ಕಣ್ಣುಗಳು ಹೋದವು. ಮತ್ತೊಂದು ಸುದ್ದಿಯಲ್ಲಿ ತಿಳಿಯುತ್ತದೆ, ಕಪ್ಪು ಶಹನ್ಶಾ ವಿಲ್ಲಾ ಅಚಾನಕ್ ಒಂದು ಸ್ಥಳದಿಂದ ಕಾಣೆಯಾಗಿದ್ದು ಅದು ಹುವಾನ್ಬು ಚಿತ್ರಿಸಿದ್ದ ವಿಲ್ಲಾ ಹಾಗೆಯೇ ಇದ್ದಿತು. ಅದೇ ರೀತಿ ಒಬ್ಬ ವ್ಯಕ್ತಿಯ ಲಕ್ಸುರಿ ಕಾರು ಓಡುತ್ತಾ ಇದ್ದಾಗ ಆನಕ್ ಕಾಣೆಯಾಗುತ್ತದೆ ಮತ್ತು ಅದು ಕೂಡ ಮಿಂಗ್ಫಾ ಬಳಿ ಇರುವ ಕಾರಿನಂತೆಯೇ ಇದೆ. ಪೊಲೀಸ್ ಕ್ಯಾಪ್ಟನ್ ಜಂಗ ನಾನ್ ಈ ಸುದ್ದಿಗಳನ್ನು ಕೇಳಿದ ನಂತರ ತನಿಖೆಗೆ ಮುಂದಾಗುತ್ತಾರೆ. ಅವರ ಬಳಿ ಇನ್ನೊಂದು ಸುದ್ದಿ ಬರುತ್ತದೆ, ಇನ್ನೂರ ರೂಪೀಸ್ ಕೋಟಿ ರೂಪಾಯಿ ಒಂದು ಬ್ಯಾಂಕಿನಿಂದ ಆನಕ್ ಕಾಣೆಯಾಗಿದೆ. ಈ ಎಲ್ಲ ವಿಷಯಗಳಿಗೆ ಅಜ್ಞಾತವಾಗಿದ್ದ ಮಿಂಗ್ಫಾ ಮತ್ತು ಹುವಾಂಗು ತಮ್ಮ ಲಕ್ಸುರಿ ಜೀವನವನ್ನು ನಡೆಸುತ್ತಿದ್ದರು. ಅವರು ಇಬ್ಬರೂ ತಮ್ಮ ಜೀವನದಲ್ಲಿ ಈಗ ತುಂಬಾ ಸಂತೋಷವಾಗಿದ್ದರು. ಅದೇ ಸಮಯದಲ್ಲಿ ಲೇಕ್ ವೂಡ್ಗೆ ಈ ಎಲ್ಲ ವಿಷಯಗಳು ನಂಬಲಾಗುತ್ತಿರಲಿಲ್ಲ. ಹುವಾಂಗು ಒಬ್ಬ ಬಡ ಕಲಾವಿದನಾಗಿದ್ದನು ಮತ್ತು ನೋಡ ನೋಡುತ್ತಲೇ ಅವನು ರಾತ್ರಿ ಹೊತ್ತಲ್ಲಿ ತುಂಬಾ ಶ್ರೀಮಂತನಾಗಿ ಬಿಟ್ಟನು. ಅದಕ್ಕಾಗಿ ಅವನು ಪೊಲೀಸ್ ಕ್ಯಾಪ್ಟನ್ ಜಂಗ್ ನಾಂಗೆ ಕರೆ ಮಾಡಿ ಆ ಬ್ಯಾಂಕ್ನಿಂದ ಇನ್ನೂರ ರೂಪೀಸ್ ಕೋಟಿ ರೂಪಾಯಿಗಳನ್ನು ಯಾರೂ ಬೇರೆ ಯಾರೂ ಅಲ್ಲ, ಹುವಾನ್ ಬುನೆ ಕಳವು ಮಾಡಿದ್ದಾನೆ ಎಂದು ಹೇಳುತ್ತಾನೆ. ಕ್ಯಾಪ್ಟನ್ ಜಂಗ್ ನಾನ್ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚುತ್ತಾರೆ. ಹುವಾನ್ ಗುಣ ಎರಡು ವಿಲ್ಲಾಗಳ ಬೆಲೆ ಎಷ್ಟು ಇದ್ದವೋ ಅಷ್ಟೇ ಹಣವನ್ನು ಬ್ಯಾಂಕ್ನಿಂದ ಕಳವು ಮಾಡಲಾಗಿದೆ ಎಂಬುದು ಗೊತ್ತಾಗುತ್ತದೆ. ಅಂದರೆ ಈ ಕೆಲಸ ಹುವಾನ್ ಗುಣದೇ. ಅದಕ್ಕಾಗಿ ಅವನು ಹುವಾನ್ಬು ಮತ್ತು ಮಿಂಗ್ ಫಾ ಅವರನ್ನು ಬಂಧಿಸುತ್ತಾನೆ. ತನಿಖಾ ಕೊಠಡಿಯಲ್ಲಿ ಅವನು ಅವರಿಬ್ಬರ ಮೇಲೂ ಆರೋಪ ಮಾಡುತ್ತಾನೆ.
ಬ್ಯಾಂಕ್ನಿಂದ ಇನ್ನೂರ ರೂಪೀಸ್ ಕೋಟಿ ರೂಪಾಯಿ ಕಳವು ಆಗಿರುವುದಕ್ಕೆ ಅವರಿಬ್ಬರೇ ಕಾರಣ ಎಂದು ಹೇಳುತ್ತಾನೆ. ಆದರೆ ಅವರಿಬ್ಬರು ಸ್ಪಷ್ಟವಾಗಿ ಹೇಳುತ್ತಾರೆ, ಅವರು ಬ್ಯಾಂಕ್ನಿಂದ ಯಾವುದೇ ಹಣವನ್ನು ಕಳವು ಮಾಡಿಲ್ಲ ಎಂದು. ಅದಾದ ಮೇಲೆ ಜಾಂಗ್ ನಾನ್ ಅವರನ್ನ ಕೇಳುತ್ತಾನೆ, ಹಾಗಾದರೆ ಅವರ ಬಳಿ ಇಷ್ಟು ಹಣ ಎಲ್ಲಿಂದ ಬರುತ್ತಿದೆ ಎಂದು. ಅದಕ್ಕೆ ಅವರು ಇಬ್ಬರೂ ಹೇಳುತ್ತಾರೆ, ಅವರ ಬಳಿ ಒಂದು ಶಕ್ತಿ ಇದೆ, ಅವರು ಏನು ಯೋಚಿಸಿದರೂ ಅದು ನಿಜವಾಗಿ ಬಿಡುತ್ತದೆ ಎಂದು. ಈ ಮಾತು ಕೇಳಿದ ಜಾಂಗ್ ನಾನ್ ಅವರಿಗೆ ನಂಬಿಕೆ ಬರುವುದಿಲ್ಲ. ಆದರೆ ಆಗಲೇ ಹುವಾನ್ಬು ಅವರ ಕೊಠಡಿಗೆ ಹೋಗಿ ಒಂದು ಫೆರಾರಿ ಕಾರನ್ನು ಕರೆಸಿಕೊಳ್ಳುತ್ತಾನೆ. ಈಗ ಜಾಂಗ್ ನಾನ್ ಕೂಡ ಅರ್ಥ ಮಾಡಿಕೊಳ್ಳುತ್ತಾನೆ, ಈ ಇಬ್ಬರ ಬಳಿ ಯಾವುದೋ ಶಕ್ತಿ ಇದೆ, ಅದರಿಂದ ಅವರು ಏನು ಬೇಕಾದರೂ ತರಿಸಿಕೊಳ್ಳಬಹುದು ಎಂದು. ಆದರೆ ಅವರಿಬ್ಬರ ಮೇಲೆ ಇನ್ನೂರ ರೂಪೀಸ್ ಕೋಟಿ ರೂಪಾಯಿ ಕಳವು ಮಾಡಿದ ಆರೋಪವಿತ್ತು ಮತ್ತು ಇದಕ್ಕೆ ಜಾಂಗ್ ನಾನ್ ಬಳಿ ಯಾವುದೇ ಸಾಕ್ಷ್ಯವಿರಲಿಲ್ಲ. ಆದ್ದರಿಂದ ಅವನು ಅವರಿಬ್ಬರನ್ನೂ ಬಿಡಬೇಕಾಯಿತು. ಪೊಲೀಸರು ಆ ಫೆರಾರಿ ಬಗ್ಗೆ ತನಿಖೆ ಆರಂಭಿಸುತ್ತಾರೆ ಮತ್ತು ಆಗಲೇ ಅವರಿಗೆ ಸುದ್ದಿ ಸಿಗುತ್ತದೆ, ಒಂದು ಡೀಲರ್ಶಿಪ್ ಬಳಿ ಒಂದು ಫೆರಾರಿ ಕಣ್ಮರೆಯಾಗಿದೆಯಂತೆ. ಅದು ಅವರ ಮುಂದೆ ನಿಂತಿರುವ ಅದೇ ಫೆರಾರಿ. ಮನೆಗೆ ತಲುಪಿದ ಮೇಲೆ ಹುವಾನ್ ಗುಬು ಎಲ್ಲಾ ಸುದ್ದಿಗಳು ಬರಲು ಪ್ರಾರಂಭವಾಗುತ್ತವೆ. ಹೇಗೆ ಒಂದು ಬ್ಯಾಂಕ್ನಿಂದ ಇನ್ನೂರ ರೂಪೀಸ್ ಕೋಟಿ ರೂಪಾಯಿ ಅಚಾನಕ್ ಕಣ್ಮರೆಯಾಗಿವೆ ಎಂಬುದು, ಹೇಗೆ ಒಂದು ಫೆರಾರಿ ಅಚಾನಕ್ ಕಣ್ಮರೆಯಾಗಿತ್ತು ಎಂಬುದು. ಈ ಎಲ್ಲಾ ಸುದ್ದಿಗಳನ್ನು ನೋಡಿದ ನಂತರ ಹುವಾನ್ಗುಗೆ ಅರ್ಥವಾಗುತ್ತದೆ. ಈಗ ಹುವಾನ್ಗುಗೆ ಅರ್ಥವಾಗುತ್ತದೆ, ಆ ಪೆನ್ಸಿಲ್ ಯಾವ ವಸ್ತುವನ್ನು ಸೃಷ್ಟಿಸಲ್ಲ. ಈ ಲೋಕದಲ್ಲಿ ಇರುವ ವಸ್ತುಗಳು ಟೆಲಿಪೋರ್ಟ್ ಆಗಿ ಅವನ ಬಳಿಗೆ ಬರುತ್ತವೆ. ಹೆಚ್ಚಾಗಿ ಅವನಿಗೆ ಬ್ಯಾಂಕ್ ಒಳಗೆ ಇನ್ನೂರ ರೂಪೀಸ್ ಕೋಟಿ ಇದ್ದವು. ಹುವಾಂಗು ಆ ಇನ್ನೂರ ರೂಪೀಸ್ ಕೋಟಿಯನ್ನು ಡ್ರಾ ಮಾಡಿದ ಕ್ಷಣಕ್ಕೆ ಅವು ಆ ಬ್ಯಾಂಕ್ನಿಂದ ಟೆಲಿಪೋರ್ಟ್ ಆಗಿ ಅವನ ಬಳಿಗೆ ಬಂದವು. ಹಾಗಾದರೆ ಈ ಪೆನ್ಸಿಲ್ನ ಕೆಲಸ ವಸ್ತುಗಳನ್ನು ಟೆಲಿಪೋರ್ಟ್ ಮಾಡುವುದು. ಅಷ್ಟರಲ್ಲಿ ಸ್ವಲ್ಪ ಸಮಯದ ನಂತರ ಅವನ ಮನೆಗೆ ಶಿಯಾ ಎಂಬ ಹೆಂಗಸು ಬರುತ್ತಾರೆ. ನಿಜವಾಗಿ ಶಿಯಾ ಹುವಾನ್ ಗುಣ ಹಳೆಯ ಗೆಳತಿಯಾಗಿದೆ. ಅವಳು ಹುವಾನ್ ಗುಣನ್ನು ಬಿಟ್ಟು ಲೇಕ್ವರ್ ಜೊತೆ ಸಂಬಂಧಕ್ಕೆ ಹೋಗಿದ್ದಳು. ಆದರೆ ಲೇಕ್ವರ್ ಅವಳನ್ನು ಹೊಡೆಯುತ್ತಾ ಪೀಡಿಸುತ್ತಾನೆ. ಅದಕ್ಕಾಗಿಯೇ ಅವಳು ಹುವಾನ್ ಗುಣ ಬಳಿಗೆ ಬಂದಿದ್ದಾಳೆ. ಅವಳು ಹುವಾನ್ ಗುಣನ್ನು ತನ್ನ ಹಳೆಯ ತಪ್ಪಿಗಾಗಿ ಕ್ಷಮೆ ಕೇಳಲು ಬಂದಿದ್ದಳು. ಹುವಾನ್ಗು ಶಾವೋ ಇನ್ನಿಂದ ಅನುಮತಿ ಕೇಳುತ್ತಾನೆ. ನಂತರ ಅವನು ಶಿಯಾ ಜೊತೆ ರಾತ್ರಿ ಡ್ರಿಂಕ್ ಮಾಡುತ್ತಾನೆ. ಮದ್ಯಪಾನದಿಂದ ಹುವಾನ್ಗು ನಿಜವನ್ನು ಹೇಳಿಬಿಡುತ್ತಾನೆ. ಅವನು ಶಿಯಾ ಮುಂದೆ ನಿಜವನ್ನು ಹೇಳುತ್ತಾನೆ, ಅಂದರೆ ಅವನ ಬಳಿ ಒಂದು ಮಾಯಾಜಾಲದ ಪೆನ್ಸಿಲ್ ಇದೆ, ಅದರ ಸಹಾಯದಿಂದ ಅವನು ಏನೇನಾದರೂ ಚಿತ್ರಿಸಿ ಅದನ್ನು ನಿಜವಾಗಿಸಬಹುದು. ಆದರೆ ಅವನ ಎಲ್ಲಾ ಮಾತುಗಳನ್ನು ಲೇಕ್ ವರ್ ಕೂಡ ಕೇಳುತ್ತಾನೆ, ಏಕೆಂದರೆ ಅವನು ಶಿಯಾ ಬಟ್ಟೆಗಳಲ್ಲಿ ಒಂದು ಗುಪ್ತ ಕ್ಯಾಮೆರಾ ಅಳವಡಿಸಿದ್ದ. ಮುಂದಿನ ಬೆಳಗ್ಗೆ ಅವರ ಮನೆಗೆ ಜಾಂಗ್ ನಾನ್ ಬರುತ್ತಾನೆ. ಹುವಾನ್ಗು ಮತ್ತು ಮಿನ್ ಫಾ ಮಾತನಾಡುತ್ತಾರೆ, ಅವರು ಆ ಪೆನ್ಸಿಲ್ ಅನ್ನು ಪೊಲೀಸ್ಗೆ ಒಪ್ಪಿಸಬೇಕು ಎಂದು, ಏಕೆಂದರೆ ಈಗ ಪೊಲೀಸ್ ಶೀಘ್ರದಲ್ಲೇ ಎಲ್ಲವನ್ನೂ ತಿಳಿದುಕೊಳ್ಳಲಿದೆ. ಆದರೆ ಅವರು ಆ ಪೆನ್ಸಿಲ್ ಅನ್ನು ಪೊಲೀಸ್ಗೆ ಕೊಡದೇ ಇದ್ದರೆ ಅವರು ಜಗತ್ತಿನ ಅತ್ಯಂತ ದೊಡ್ಡ ಅಪರಾಧಿಗಳಾಗಿ ಬಿಡುತ್ತಾರೆ. ಇದಾದ ನಂತರ ಕೊನೆಗೆ ಅವರು ಇಬ್ಬರೂ ಆ ಪೆನ್ಸಿಲ್ ಅನ್ನು ಪೊಲೀಸ್ಗೆ ಒಪ್ಪಿಸುವುದಾಗಿ ನಿರ್ಧರಿಸುತ್ತಾರೆ. ಜಾಂಗ್ನಾನ್ ಅವರಿಗೆ ಭರವಸೆ ನೀಡುತ್ತಾನೆ, ಅವರು ಆ ಪೆನ್ಸಿಲ್ ಅನ್ನು ಅವನಿಗೆ ನೀಡಿದರೆ ಅವರ ಮೇಲೆ ಯಾವುದೇ ಪ್ರಕರಣವನ್ನು ಹಾಕಲಾಗದು. ಈಗ ಹುವಾಂಗ್ ತನ್ನ ಆ ಸೆಫ್ ಅನ್ನು ತೆರೆಯುತ್ತಾನೆ, ಅದರೊಳಗೆ ಆ ಪೆನ್ಸಿಲ್ ಇಟ್ಟಿದ್ದ. ಆದರೆ ಅವನು ಸೆಫ್ ಅನ್ನು ತೆರೆಯುತ್ತಿದ್ದಂತೆ ಅದರೊಳಗಿನ ಪೆನ್ಸಿಲ್ ಕಾಣೆಯಾಗಿರುತ್ತೆ. ನಿಜವಾಗಿ ಲೇಕ್ವಾಕ್ ರಾತ್ರಿ ಬಂದು ಆ ಪೆನ್ಸಿಲ್ ಅನ್ನು ಕದ್ದೊಯ್ದಿದ್ದ. ಲೇಕ್ವಾಕ್ ಆ ಪೆನ್ಸಿಲ್ ಅನ್ನು ತೆಗೆದುಕೊಂಡು ಹೋಗಿ ಮೊದಲು ಜಗತ್ತಿನ ಅತ್ಯಂತ ದೊಡ್ಡ ಪ್ರದರ್ಶನವನ್ನು ಚಿತ್ರಿಸುತ್ತಾನೆ. ಕೆಲವೇ ಸೆಕೆಂಡುಗಳಲ್ಲಿ ಅಲ್ಲಿ ಬಹಳ ದೊಡ್ಡ ಪ್ರದರ್ಶನ ನಿರ್ಮಾಣವಾಗುತ್ತದೆ.
ಅದಾದ ಮೇಲೆ ಅವನು ಒಂದು ಬಹಳ ದೊಡ್ಡ ಮೆನ್ಷನ್ ಅನ್ನು ಚಿತ್ರಿಸುತ್ತಾನೆ. ಕೆಲವೇ ಸೆಕೆಂಡುಗಳಲ್ಲಿ ಆ ಮೆನ್ಷನ್ ಕೂಡ ಆ ಸ್ಥಳದಲ್ಲಿ ನಿರ್ಮಾಣವಾಗುತ್ತದೆ. ಆದರೆ ಇದರಿಂದ ಅವನಿಗೆ ತೃಪ್ತಿಯಾಗುವುದಿಲ್ಲ ಮತ್ತು ನಂತರ ಅವನು ಮಿಸ್ ವರ್ಲ್ಡ್ ಅನ್ನು, ಅಂದರೆ ಜಗತ್ತಿನ ಅತ್ಯಂತ ಸುಂದರ ಹುಡುಗಿಯನ್ನು ಚಿತ್ರಿಸುತ್ತಾನೆ ಮತ್ತು ಕೆಲವೇ ಸೆಕೆಂಡುಗಳಲ್ಲಿ ಆಕೆ ಕೂಡ ಅವನ ಮುಂದೆ ಬರುತ್ತಾಳೆ. ಲೆಕ್ವಾಕ್ ಆ ಹುಡುಗಿಗೆ ನೀನು ನನ್ನ ಹೆಂಡತಿ ಆಗಬೇಕು ಎಂದು ಹೇಳುತ್ತಾನೆ. ಆದರೆ ಇದನ್ನು ಕೇಳಿದ ಮೇಲೆ ಆಕೆ ಅವನಾಲನ್ನು ಹಿಡಿದು ಎರಡು ಮೂರು ಬಾರಿಗಳು ಹೊಡೆಯುತ್ತಾಳೆ. ಬಹುಶಃ ಲೆಕ್ವಾಕ್ಗೆ ಪೆನ್ಸಿಲ್ ಸಿಕ್ಕ ನಂತರ ಮೊದಲು ತನ್ನ ಮುಖವನ್ನು ಸುಧಾರಿಸಬೇಕಿತ್ತು. ಸ್ವಲ್ಪ ಸಮಯದ ನಂತರ ಇನ್ಸ್ಪೆಕ್ಟರ್ ಶಂಗನಾನ್ ತನ್ನ ತಂಡದೊಂದಿಗೆ ಅಲ್ಲಿ ಬರುತ್ತಾನೆ. ಅವರು ಲೆಕ್ವಾಕ್ಗೆ ಆ ಪೆನ್ಸಿಲ್ ಅನ್ನು ಶಾಂತವಾಗಿ ಕೊಡುವಂತೆ ಹೇಳುತ್ತಾರೆ. ಆದರೆ ಲೆಕ್ವಾಕ್ ಸ್ಪಷ್ಟವಾಗಿ ನಿರಾಕರಿಸುತ್ತಾನೆ. ಅಷ್ಟರಲ್ಲಿ ಲೆಕ್ವಾಕ್ ಅವರಿಗೆ ಒಂದು ಫೋಟೋವನ್ನು ತೋರಿಸುತ್ತಾನೆ ಮತ್ತು ಆ ಫೋಟೋ ಅವರ ನಗರದ ಮೇಲೆ ಬಂದಿದ್ದ ಆ ಸೇಮ್ ಎಲಿಯನ್ ಸ್ಪೇಸ್ಶಿಪ್ನದ್ದೇ ಆಗಿತ್ತು. ಅವನು ಆ ಫೋಟೋವನ್ನು ಉಪಯೋಗಿಸಿ ಎಲಿಯನ್ ಸ್ಪೇಸ್ಶಿಪ್ ಅನ್ನು ಬಿಡಿಸಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲಿ ನಮಗೆ ಆ ಸೇಮ್ ಎಲಿಯನ್ ಸ್ಪೇಸ್ಶಿಪ್ ಅನ್ನು ಅಂತರಿಕ್ಷದಲ್ಲಿ ತೋರಿಸಲಾಗುತ್ತದೆ. ಆ ಸ್ಪೇಸ್ಶಿಪ್ ಒಳಗೆ ಮೂವರು ಎಲಿಯನ್ಗಳು ಇದ್ದರು ಮತ್ತು ಅವರಿಗೂ ಕೂಡ ಅವರ ಪೆನ್ಸಿಲ್ ಕಳೆದು ಹೋಗಿದೆ ಎಂಬುದು ಗೊತ್ತಾಗಿತ್ತು. ಇಲ್ಲಿ ನಮಗೆ ಇನ್ನೊಂದು ವಿಷಯವೂ ಗೊತ್ತಾಗುತ್ತದೆ. ಆ ಪೆನ್ಸಿಲ್ನ ಕೆಲಸ ಅಂತರಿಕ್ಷವನ್ನು ಕ್ಲೀನ್ ಮಾಡುವುದು. ಅಂತರಿಕ್ಷದಲ್ಲಿ ಅವರ ಮುಂದೆ ಏನಾದರೂ ಅಡ್ಡಿಯಾಗಿದ್ದರೆ ಅವರು ಆ ಪೆನ್ಸಿಲ್ನ ಸಹಾಯದಿಂದ ಅದನ್ನು ಬಿಡಿಸಿ ತಮ್ಮ ಮುಂದೆ ಇದ್ದುದನ್ನು ತೆಗೆದುಹಾಕುತ್ತಾರೆ. ಅದು ಆ ಎಲಿಯನ್ಗಳಿಗೆ ಕೇವಲ ಒಂದು ಕ್ಲೀನಿಂಗ್ ಡಿವೈಸ್ ಮಾತ್ರ, ಅದಕ್ಕಿಂತ ಹೆಚ್ಚು ಅದು ಅವರಿಗೇನೂ ಅಲ್ಲ. ಆದರೆ ಆಗಲೇ ಭೂಮಿಯಲ್ಲಿ ಲೆಕ್ವಾಕ್ ಸ್ಪೇಸ್ಶಿಪ್ ಅನ್ನು ಡ್ರಾ ಮಾಡುತ್ತಾನೆ ಮತ್ತು ಆ ಸ್ಪೇಸ್ಶಿಪ್ ಟೆಲಿಪೋರ್ಟ್ ಆಗಿ ಅವರ ಮೇಲೆ ಬಂದು ಬೀಳುತ್ತದೆ. ಸ್ಪೇಸ್ಶಿಪ್ನ ಒಳಗಿಂದ ಮೂವರು ಎಲಿಯನ್ಗಳು ಹೊರಬರುತ್ತಾರೆ. ಒಬ್ಬ ಎಲಿಯನ್ ಬಂದು ಹುವಾನ್ಬು ಅನ್ನು ಹಿಡಿದುಕೊಳ್ಳುತ್ತಾನೆ. ಅವನಿಗೆ ಅನಿಸಿತು ಪೆನ್ಸಿಲ್ ಅವನಲ್ಲೇ ಇದೆ ಎಂದು. ಆದರೆ ಹುವಾನ್ಬು ಆ ಎಲಿಯನ್ಗೆ ಪೆನ್ಸಿಲ್ ಲೆಕ್ವಾಕ್ ಹತ್ತಿರ ಇದೆ ಎಂದು ಹೇಳುತ್ತಾನೆ. ಆದರೆ ಇಷ್ಟರಲ್ಲಿ ಲೆಕ್ವಾಕ್ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಟ್ಯಾಂಕ್ ಅನ್ನು ಡ್ರಾ ಮಾಡಿದ್ದನು ಮತ್ತು ಅವನು ಆ ಟ್ಯಾಂಕ್ ಒಳಗೆ ಕುಳಿತಿದ್ದನು. ಅವನು ದಾಳಿ ಮಾಡುವ ಮೊದಲು ಎಲಿಯನ್ ಒಂದು ಕ್ಷಣದಲ್ಲಿ ಲೆಕ್ವಾಕ್ ಅನ್ನು ಹೊರಗೆ ಎಸೆದು ಬಿಡುತ್ತಾನೆ. ಎಲಿಯನ್ ನೋಡುತ್ತಾನೆ ಅವನ ಪೆನ್ಸಿಲ್ ಲೆಕ್ವಾಕ್ ಹಾಳು ಮಾಡಿದ್ದಾನೆ. ಆದರೆ ಆಗಲೇ ಹುವಾಂಗು ಮುಂದೆ ಬರುತ್ತಾನೆ ಮತ್ತು ಎಲಿಯನ್ಗೆ ಹೇಳುತ್ತಾನೆ ಅವನು ಪೆನ್ಸಿಲ್ ಅನ್ನು ಶಾರ್ಪ್ ಮಾಡಿದ್ದನು ಮತ್ತು ಹೀಗೆ ಮಾಡಿದ ಕಾರಣ ಅವನು ಸುಲಭವಾಗಿ ಯಾವುದನ್ನಾದರೂ ಡ್ರಾ ಮಾಡಬಹುದು ಎಂದು. ಎಲಿಯನ್ ಹುವಾಂಗು ಅವರ ಸತ್ಯವನ್ನು ನೋಡಿ ಅವನನ್ನು ಕ್ಷಮಿಸುತ್ತಾನೆ ಮತ್ತು ಹುವಾಂಗು ಅವನಿಗೆ ಇನ್ನೊಂದು ವಿಷಯವನ್ನು ಹೇಳುತ್ತಾನೆ, ಅಂದರೆ ಈ ಪೆನ್ಸಿಲ್ನಿಂದ ಈಗವರೆಗೆ ಎಷ್ಟು ವಸ್ತುಗಳು ಡ್ರಾ ಆಗಿವೆ ಅವು ಎಲ್ಲವೂ ತಮ್ಮ ತಮ್ಮ ಸ್ಥಳಕ್ಕೆ ತಲುಪಲಿ ಎಂದು. ಅಷ್ಟರಲ್ಲಿ ಎಲಿಯನ್ ಆ ಪೆನ್ಸಿಲ್ನ ಬಟನ್ ಒತ್ತುತ್ತಾನೆ ಮತ್ತು ಈಗವರೆಗೆ ಆ ಪೆನ್ಸಿಲ್ನಿಂದ ಡ್ರಾ ಆಗಿದ್ದ ಎಲ್ಲಾ ವಸ್ತುಗಳು ತಮ್ಮ ತಮ್ಮ ಸ್ಥಳಕ್ಕೆ ತಲುಪುತ್ತವೆ. ಅಷ್ಟರಲ್ಲಿ ಎಲಿಯನ್ಗೆ ಕೂಡ ನೆನಪಾಗುತ್ತದೆ ಅವನು ತಪ್ಪಾಗಿ ತನ್ನ ಸ್ಪೇಸ್ಶಿಪ್ನನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿದ್ದಾನೆ. ಈಗ ಆ ಮೂವರು ತಮ್ಮ ಶಕ್ತಿಯನ್ನು ಬಳಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅದೇ ಸಮಯದಲ್ಲಿ ನಾವು ನೋಡುತ್ತೇವೆ ಲೆಕ್ವಾಕ್ನ ಬಟ್ಟೆಗಳು ಕೂಡ ಕಾಣೆಯಾಗಿವೆ, ಏಕೆಂದರೆ ಅವನು ತನ್ನ ಬಟ್ಟೆಗಳನ್ನು ಆ ಪೆನ್ಸಿಲ್ನಿಂದಲೇ ಡ್ರಾ ಮಾಡಿದ್ದ. ಈಗ ಶಂಗನಾನ್ ಲೆಕ್ವಾಕ್ನನ್ನು ಅರೆಸ್ಟ್ ಮಾಡುತ್ತಾನೆ, ಏಕೆಂದರೆ ಪೆನ್ಸಿಲ್ನ ನಿಜವನ್ನು ತಿಳಿದಿದ್ದರೂ ಅವನು ಈ ಎಲ್ಲ ಕೆಲಸಗಳನ್ನು ಮಾಡಿದನು ಮತ್ತು ಮಿಸ್ ವರ್ಲ್ಡ್ನನ್ನು ಡ್ರಾ ಮಾಡಿದ್ದನು. ಎಲ್ಲವನ್ನೂ ಕಳೆದುಕೊಂಡಂತೆ ಶಾವೋ ಇನ್ನ ಕಣ್ಣುಗಳು ಹೋಗಿಬಿಟ್ಟಿದ್ದವು. ಆದರೆ ಅವಳಿಗೆ ಇದರಿಂದ ದುಃಖವಾಗಲಿಲ್ಲ. ಅವಳು ತನ್ನ ಈ ಜೀವನದಲ್ಲೇ ತುಂಬಾ ಸಂತೋಷವಾಗಿದ್ದರು. ಅವಳು ಇನ್ನೂ ಕೂಡ ಹುವಾಂಗುವನ್ನು ಅದೇ ರೀತಿ ಪ್ರೀತಿಸುತ್ತಾಳೆ ಮತ್ತು ಅವಳು ಯಾವಾಗಲೂ ಅವನ ಜೊತೆಗೆ ಇರುತ್ತಾಳೆ. ಶಿಯಾ ಕೂಡ ಹುವಾಂಗುವಿನ ಬಳಿಗೆ ಬಂದು ಅವನ ಬಳಿ ಕ್ಷಮೆ ಕೇಳುತ್ತಾಳೆ.
ಆ ಹಿಡನ್ ಕ್ಯಾಮೆರಾ ಬಗ್ಗೆ ಅವಳಿಗೆ ಏನೂ ಗೊತ್ತಿರಲಿಲ್ಲ. ಹುವಾಂಗುವು ಅವಳನ್ನು ಕ್ಷಮಿಸುತ್ತಾನೆ. ಕಥೆಯ ಕೊನೆಯಲ್ಲಿ ನಮಗೆ ತೋರಿಸಲಾಗುತ್ತದೆ, ಹುವಾಂವು ತನ್ನ ಹಳೆಯ ಜೀವನಕ್ಕೆ ಮರಳಿದ್ದಾನೆ. ಅವನು ಮತ್ತೆ ಹಳೆಯದಂತೆ ಚಿತ್ರ ಬಿಡಿಸಲು ಪ್ರಾರಂಭಿಸಿದ್ದಾನೆ. ಈ ಜೀವನ ದಾರಿದ್ರ್ಯದದು, ಆದರೆ ಈ ಜೀವನದಲ್ಲಿ ಅವನು ಒತ್ತಡ ಮತ್ತು ಇತರ ಎಲ್ಲ ವಿಷಯಗಳಿಂದ ದೂರವಿದ್ದಾನೆ. ಇದರಿಂದಲೇ ಈ ಸಿನಿಮಾ ಇಲ್ಲಿ ಮುಕ್ತಾಯವಾಗುತ್ತದೆ. ಹಾಗಾದರೆ ನಿಮಗೆ ನನ್ನ ಸಿನಿಮಾ ವಿವರಣೆ ಇಷ್ಟವಾದರೆ ನೀವು ಈ ವಿಡಿಯೋವನ್ನು ಲೈಕ್ ಮಾಡಬಹುದು. ಇಂತಹ ಇನ್ನಷ್ಟು ಸಿನಿಮಾಗಳನ್ನು ನೋಡಲು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.